ನೋಡಿ, ಈ ಆಪಲ್ ಖೀರು ಹೇಗೆ ಬಂದಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ ಈ ಆಪಲ್ ಖೀರು. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನೋಡಿ, ಈ ಆಪಲ್ ಖೀರು ಹೇಗೆ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ತಾಗಿ ಬಂದಿದೆ. ಟೇಸ್ಟ್ ಮಾಡಿ ನೋಡಿದ್ದೀವಿ ನಾವು, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಪೂಜೆದೆಲ್ಲ ಆಗಿದೆ, ಚಾನು ಕುಡಿದಿದ್ದೀನಿ. ಇನ್ನು ಬಟ್ಟೆ ಪಾತ್ರೆ ಮಾಡಬೇಕು, ಹಾಗಾಗಿ ಈಗ ಚಹಾ ಕುಡ್ದು ಕೂತಿದೆ. ಏನೋ ಮಾಡ್ತಾಯಿದ್ದೇನೆ, ಕಿತಾಪತಿ ಸೌಂಡ್ ಆಗ್ತಾಯಿದೆ ಫ್ರೆಂಡ್ಸ. ಇವತ್ತು ಬಸವ ಜಯಂತಿ ಆಗಿರೋದ್ರಿಂದ ಏನಾದರೂ ಸ್ವಲ್ಪ ನೈವೇದ್ಯಕ್ಕೆ ಮಾಡಬೇಕು. ಇವತ್ತೇನು ಇದನ್ನು ಮಾಡಲ್ಲ, ಒಂದು ಸ್ವಲ್ಪ ಶಾವಿಗೆ ಬಸ್ದು ಬಾಣ ಹಿಡಿದು ಬಿಡ್ತೇನೆ ಅಷ್ಟೇ ನೈವೇದ್ಯ. ಈಗ ಇವತ್ತು ಬಸವ ಜಯಂತಿಯದ ಪೂಜೆ ಹೇಗೆ ಮಾಡಿದ್ದೀನಿ ಅಂತೇಳಿ ತೋರಿಸ್ತೇನೆ ಬನ್ನಿ. ನೋಡಿ, ಇವತ್ತು ಬಸವ ಜಯಂತಿ ಪೂಜೆ ಹೇಗಾಗಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನೋಡ್ತಾಯಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ. ಇವತ್ತು ಸ್ವಲ್ಪ ಮಲ್ಲಿಗೆ ಹೂವು ಜಾಸ್ತಿ ಆಗಿತ್ತು, ಹಾಗಾಗಿ ದೇವ್ರಿಗೆ ಆಗುತ್ತಲ್ಲ ಅಂಥೇಳಿ ನಾನು ಇದನ್ನು ಮಾಡಿದೆ. ಹೂವು ಕೂಡ ಇವತ್ತು ಬೆಳಗ್ಗೆ ಬೇಗ ಯಜಮಾನ್ರು ಹರಿದಿಟ್ಟಿದ್ರು, ಇಲ್ಲಾಂದರೆ ಎದುರುಗಡೆ ಮನೆಯವರು ಬಂದು ಎಲ್ಲ ಕೊಯ್ಕೊಂಡು ಹೋಗ್ತಾರೆ ಅಂಥೇಳಿ ಕೊಯ್ಕೊಂಡು ಹೋಗಿದ್ದಾರೆ. ಜಾಸ್ತಿ ಆಗಿತ್ತು ಇವತ್ತು ಕೂಡ. ಈ ಥರ ಮಾಡಿದೆ ನೋಡಿ ಪೂಜೆ ಹೇಗಾಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ್. ಏನು ಮಾಡತ್ತೀರಿ? ಕಾಣಿಸ್ತೈತಿ, ಕಾಣಿಸೋದಿಲ್ಲಕ್ಕ. ನೋಡಿ, ಗೇಟಿಗೆ ಪೇಂಟ್ ಕೊಡ್ತಾ ಇದ್ದೇನೆ ಧನುಷ್. ಗೇಟಿಗೆಲ್ಲ ಪೇಂಟ್ ಕೊಡ್ತಾ ಇದ್ದೇನೆ ಬ್ಲ್ಯಾಕ್ ಕಲರ್ದು. ಬೆಳಗ್ಗೆ ಬೆಳಗ್ಗೆನೂ ಕೊಡತ್ತ ನೋಡಿ. ಎದ್ದು ಎದ್ದು ಚಹಾ ಕುಡಿದು ಇದನ್ನೇ ಮಾಡ್ತಾಯಿದ್ದಾನೆ. ಒಂದು 10-11 ಗಂಟೆ ತನಕ ಹಚ್ತೀನಿ ಅಮ್ಮ ಅಂಥೇಳಿ, ಬಿಸಿಲಾಗಿ ಕುಡಿದು ಬಿಡ್ತೀನಿ ಅಂಥೇಳಿ ಮಾಡ್ತಾಯಿದ್ದೇನೆ. ಅರ್ಧ ಆಯ್ತನಪ್ಪ ಈಗ ಗೇಟ್ ಇದು, ಇನ್ನೂ ಅರ್ಧ ಆಗಿಲ್ಲ.
ಇಲ್ಲಿ ಕಟ್ಟುದಿಲ್ಲ ಅಷ್ಟೇ, ಇಲ್ಲಿನೂ ಇದೆ.
ಹೌದಾ? ಸ್ವಲ್ಪ ಕೊಟ್ಟಿದ್ದಾನೆ ಫ್ರೆಂಡ್ಸ್. ಈಗ ನಿನ್ನೆ ಆಗಲಿಲ್ಲ ಅವನಿಗೆ. ನಿನ್ನೆ ಇದು ಕೂಲರ್ ಸ್ವಲ್ಪ ನೀರು ಬೀಳ್ತಾಯಿತ್ತು ಇಲ್ಲಿ ಕೆಳಗಡೆಯಿಂದ ಫುಲ್ಲು. ಅದು ಏನಾಗಿದೆ ಗೊತ್ತಾಗಿರಲಿಲ್ಲ. ಅದಕ್ಕಾಗಿ ರಿಪೇರಿ ಮಾಡಲಿಕ್ಕೆಲ್ಲ ಬಂದಿದ್ರು, ಆಗಲಿಲ್ಲ ಫ್ರೆಂಡ್ಸ್. ಅದು ನಿನ್ನೆ ತುಂಬ ಹೊತ್ತಾಯಿತು ನಮಗೆ, ನಿನ್ನೆ ಪೇಂಟ್ ಕೊಡಲಿಕ್ಕಾಗಲಿಲ್ಲ. ಈಗ ಕೂಲರ್ ಸರಿಯಾಗಿದೆ ನೋಡಿ, ಇಲ್ಲಿ ತನಕ ನೀರಿದೆ, ಕಾಣ್ತಿರ್ಬೋದು. ಇಷ್ಟು ನೀರು ಖಾಲಿಯಾಗಿದೆ, ಇಷ್ಟು ನೀರಿದೆ. ಈಗ ಪೇಂಟ್ ಕೊಡ್ತಾಯಿದೆ. ನಾನು ಬಟ್ಟೆ ತೊಳ್ಕೊಂಬರಲೇ ಹಾಗಾದ್ರೆ? ನೀವು ಒಬ್ಬನೇ ಇರ್ತೇನೆ ಇಲ್ಲಿ ಹೊರಗೆ? ಹ್ಞೂ, ನಾನು ಹೋಗ್ತೇನೆ ಹಾಗಾದರೆ, ಬಟ್ಟೆ ತೊಳ್ಕೊಂಬರ್ತೀನಿ, ಟೈಮ್ ಆಕೈತೆ ಮತ್ತು. ಸರಿ, ಹಂಗಾರೆ ಮಾಡು. ಸರಿ.
ಫ್ರೆಂಡ್ಸ, ನಾನು ಏನು ಮಾಡಿದೆಪ್ಪ ಅಂತಂದರೆ ಇವತ್ತು ರೆಸಿಪಿ ಬಂದು ಆ್ಯಪಲ್ ಖೀರ್ ಮಾಡಿದ್ದೇನೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಆ್ಯಪಲ್ ಖೀರ್, ಮಸ್ತಾಗಿ ಬಂದಿದೆ. ಅರ್ಧ ಲೀಟ್ರ್ ಹಾಲಲ್ಲಿ ಒಂದೇ ಒಂದೇ ಆ್ಯಪಲಿಂದ ಮಾಡಿರೋದು, ಮಸ್ತಾಗಿ ಬಂದಿದೆ ಆ್ಯಪಲ್ ಖೀರು. ರೆಸಿಪಿ ಹಾಕ್ತೇನೆ ಅದರದ್ದು. ಈಗ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಅನ್ನ ಮಾಡಬೇಕು. ಇವತ್ತು ಬಸವ ಜಯಂತಿ ಆಗಿರೋದ್ರಿಂದ ಎಲ್ಲರಿಗೂ ಬಸವ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಾನು ಬೆಳಗ್ಗೆನೇ ಹೇಳಬೇಕಾಗಿತ್ತು, ಏನು ಕೆಲಸದಲ್ಲಿ ಮರೆತುಬಿಟ್ಟೆ, ಸಾರಿ. ಹಾಗಾಗಿ ಈಗ ಅದಕ್ಕೆ ನಾನು ಏನು ಮಾಡಿದೆ, ನೈವೇದ್ಯಕ್ಕೆ ಸ್ವಲ್ಪ ಶಾವಿಗೆ ಕೂಡ ಅಲ್ಲಿ ಬಸದು ಬಿಟ್ಟಿದ್ದೀನಿ ನೋಡಿ. ಬಸದು ನೈವೇದ್ಯ ಹಿಡಿದ್ಬಿಟ್ಟೆ ಆಲ್ರೆಡಿ. ಈಗ ಮಧ್ಯಾಹ್ನ ಊಟಕ್ಕೆ ಟೈಮ್ ಆಗಿದೆ ಆಲ್ರೆಡಿ, ಟೈಮ್ ತುಂಬ ಆಗಿದೆ. ಇದನ್ನು ಸ್ವಲ್ಪ ಖೀರ್ ಮಾಡಿದ್ದೇನೆ. ಮತ್ತು ಈಗ ಇದು ಮಾವಿನ ಹಣ್ಣಲ್ಲ, ಮೊನ್ನೆ ಸಂತೆಯಲ್ಲಿ ತಂದಿದ್ದೀವಿ, ಹುಳಿ ಭಾಳಿದೆ, ತಿನ್ನಲಿಕ್ಕೆ ಆಗ್ತಾಯಿಲ್ಲ. ಅದಕ್ಕಾಗಿ ಶ್ರೇಯಾನು ಇವತ್ತು ಒಂದು ಸತಿ ಬೇಗ ಬರ್ತೀನಿ ಅಂದಳೆ, ಒಂದು ಸತಿ ಲೇಟ್ ಮಾಡಿ ಬರ್ತೀನಿ ಅಂದಳೆ, ಗೊತ್ತಿಲ್ಲ ಹೇಗೆ ಬರ್ತಾಳೋ ಏನೋ ಅಂಥೇಳಿ. ನಾನು ಇದು ಒಂದು 5 ಮಾವಿನ ಹಣ್ಣಿದೆ, ಅದರದ್ದು ಜ್ಯೂಸ್ ಮಾಡಿರ್ತೀನಿ ಸ್ವಲ್ಪ. ಮಗಳಿಗೆ ಆಯ್ತು ಮಗನಿಗೆ ಆಯ್ತು ಜ್ಯೂಸ್ ಮಾಡಿಡ್ಬೇಕಂತೇಳಿ ಕ್ಲೀನ್ ಮಾಡಿಟ್ಟಿದ್ದೀನಿ. ಮತ್ತು ಏನು ಗೊತ್ತಾ, ಇನ್ನೊಂದಂದರೆ ಇಲ್ಲಿ ಆಪಲ್ ಪೈನಾಪಲ್ ತಂದಿದ್ದೀವಿ ಮೊನ್ನೆ ಸಂತೆಯಿಂದ. ಅದು ಕ್ಲೀನ್ ಮಾಡಿ ಈಗ ಇಲ್ಲಿ ತಂದಿಟ್ಟಿದ್ದೀನಿ, ಕಟ್ ಮಾಡಬೇಕು. ಕಟ್ ಮಾಡಿ ಧನುಷನಿಗೆ ಸ್ವಲ್ಪ ಹಾಕಿದ್ದೇನೆ ನೋಡಿ. ತುಂಬ ಹಣ್ಣಾಗಿದೆ, ಸಿಕ್ಕಾಪಟ್ಟೆ ಹಣ್ಣಾಗಿದೆ. ಅದಕ್ಕಾಗಿ ಇದೊಂದು ಸ್ವಲ್ಪ ಕೊಟ್ಟು ಒಂದು ಸ್ವಲ್ಪ ಪಾತ್ರೆ ಇದಾವೆ, ಪಾತ್ರೆ ತೊಳೆದು ಈಗ ಮಧ್ಯಾಹ್ನಕ್ಕೆ ಅನ್ನ ಸ್ವಲ್ಪ ಮಾಡ್ತೇನೆ. ಏನಾದರೂ ಪದಾರ್ಥ ಮಾಡಬೇಕಲ್ಲ ಅನ್ನದೊಟ್ಟಿಗೆ, ಅದಕ್ಕಾಗಿ ಈ ಪೈನಾಪಲ್ಗೆ ನಾವು ಸ್ವಲ್ಪ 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 ಚಾಟ್ ಮಸಾಲೆ ಹಚ್ಕೊಂಡು ತಿನ್ನಬೇಕು. ಚಾಟ್ ಮಸಾಲೆ ಹಚ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಚಾಟ್ ಮಸಾಲೆ ಹಚ್ಕೊಂಡು ತಿಂದರೆ. ಈಗ ನಾವೆಲ್ಲಾದರೂ ಹೊರಗಡೆ ಹೋದಾಗ ತಿಂತೀವಿ ನೋಡಿ, ಅಲ್ಲೆಲ್ಲ ಚಾಟ್ ಮಸಾಲೆನ ಹಾಕಿಕೊಟ್ಟಿರ್ತಾರೆ, ಆದರೆ ಗೊತ್ತಾಗೋದಿಲ್ಲ ಏನು ಹಾಕಿದ್ದಾರೆ ಅನ್ನೋದು ಮಾತ್ರ ಗೊತ್ತಾಗೋದಿಲ್ಲ ಅಲ್ಲಿ. ನೋಡಿ ಇಲ್ಲಿ ಮಕ್ಕಳು ಈಗ ತಿಂತಾರೆ, ಈ ಥರ ಕಟ್ ಮಾಡಿಕೊಟ್ರೆ ಅವರು. ಸ್ವಲ್ಪ ಪಾತ್ರೆ ಎಲ್ಲ ಇದೆ, ಪಾತ್ರೆ ಎಲ್ಲ ತೊಳಿಬೇಕು ಮೊದಲಿಗೆ. ಏನು ಸೌಂಡ್ ಅದು ಧನುಷ? ಹಾಂ, ಏನದು?
ಧನುಷ ಗೇಟೆಲ್ಲ ಪೇಂಟ್ ಮಾಡ್ತಾ ಇದ್ದಾನೆ, ಪೇಂಟ್ ಮಾಡ್ತಾ ಕೂತಿದ್ದಾನೆ ಅವನು ಕೂಡ. ನೋಡಿ, ಇದಕ್ಕೆ ಚಾಟ್ ಮಸಾಲೆ ಹಾಕ್ತೀನಿ. ಇದು ಸ್ವಲ್ಪ ಹೊರಗಡೆ ಹಾಕಿ ಬರ್ತೀನಿ. ಹಾಕಿ ಬಂದು ಇವೊಂದು ಸ್ವಲ್ಪ ಪಾತ್ರೆ ಇದೆ ನೋಡಿ, ಇಲ್ಲೆಲ್ಲ ಪಾತ್ರೆ ರಾಶಿ ಇದೆ. ಈಗ ಪಾತ್ರೆ ತೊಳ್ಕೊತೀನಿ ಮೊದಲಿಗೆ ಕ್ಲೀನಾಗಿ. ಪಾತ್ರೆ ತೊಳ್ಕೊಂಡ್ಮೇಲೆ ಸಿಗ್ತೀನಿ ನೋಡಿ. ಇಲ್ಲಿ ಆ್ಯಪಲ್ ಖೀರ್ ಮಾಡಲಿಕ್ಕೆ ನಾನೀಗ ಮೊದಲನೇದಾಗಿ ಇಲ್ಲಿ ತುಪ್ಪನ ಹಾಕ್ತಾ ಇದ್ದೀನಿ ನೋಡಿ. 1ರಿಂದ 2 ಟೇಬಲ್ ಸ್ಪೂನ್ನಷ್ಟು ಇಲ್ಲಿ ತುಪ್ಪನ ಹಾಕ್ತಾ ಇದ್ದೀನಿ ನೋಡಿ. ಈಗ ತುಪ್ಪ ಕಾಯಿಲಿ ನೋಡಿ, ಇಲ್ಲಿ ತುಪ್ಪ ಕಾದಿದೆ ಫ್ರೆಂಡ್ಸ್ ಆಲ್ರೆಡಿ. ಇದಕ್ಕೆ ಸ್ವಲ್ಪ ಗೋಡಂಬಿ ಹಾಕೋತೇನೆ, ಮತ್ತು ಕಟ್ ಮಾಡಿಟ್ಟಿರೋಂಥ ಬಾದಾಮಿನ ಹಾಕ್ತಾ ಇದ್ದೀನಿ ನೋಡಿ. ಈಗ ಇದನ್ನು ಕೆಂಪಾಗೋ ಥರ ಎಣ್ಣೆಯಲ್ಲಿ ನಾನು ತುಪ್ಪದಲ್ಲಿ, ಸಾರಿ, ತುಪ್ಪದಲ್ಲಿ ಫ್ರೈ ಮಾಡ್ಕೋತೇನೆ. ಚೆನ್ನಾಗಿ ಫ್ರೈ ಆಗಬೇಕಿದು. ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು ನಮಗೆ, ತುಂಬ ಚೆನ್ನಾಗಿರುತ್ತೆ. ಡ್ರೈ ಫ್ರೂಟ್ಸ್ ಇಲ್ಲಿ ನೀವು ಇನ್ನೂ ಜಾಸ್ತಿ ಹಾಕೋಬೋದು, ಜಾಸ್ತಿ ಯೂಸ್ ಮಾಡೋರು ತಿನ್ನುವವರಿದ್ದರೆ ಹಾಕೋಬೋದು. ನಿಮಗೆ ಹೇಗೆ ಇದಾಗುತ್ತೆ ನೋಡಿ, ಆ ಥರ ನೀವು ಇಲ್ಲಿ ಮಾಡ್ಕೋಬೋದು. ನಾನು ಡ್ರೈ ಫ್ರೂಟ್ಸ್ನ ಸ್ವಲ್ಪ ಕಮ್ಮಿನೇ ಹಾಕಿದ್ದೇನೆ ನೋಡಿ. ಇಷ್ಟು ಫ್ರೈ ಆದರೆ ಸಾಕು. ಈಗ ನಾನು ಇಲ್ಲಿ ಒಣ ದ್ರಾಕ್ಷಿ ಹಾಕೋತೇನೆ. ಒಣ ದ್ರಾಕ್ಷಿ ಉಬ್ಬುವರೆಗೆ ನಾವು ಇಲ್ಲಿ ಇದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಈ ಥರ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ನೋಡಿ. ಇಷ್ಟಾದರೆ ಸಾಕು ನಮಗೆ. ನೋಡಿ, ಇಲ್ಲೆಲ್ಲ ದ್ರಾಕ್ಷಿ ಉಬ್ಬಿದು ಅಲ್ಲ, ಇಷ್ಟಾದರೆ ಸಾಕು. ಈಗ ನಾನು ಇದನ್ನು ತಕ್ಕೊಂಡ್ಬಿಡ್ತೇನೆ ನೋಡಿ. ಎಲ್ಲವನ್ನು ತುಪ್ಪ ಬಿಟ್ಟು ತಕ್ಕೊಂಡ್ಬಿಡ್ತೇನೆ. ಈ ಥರ ಬೌಲಿಗೆಲ್ಲ ಹಾಕೊಂಡ್ಬಿಡ್ತೇನೆ ನೋಡಿ. ಇದೇ ತುಪ್ಪಕ್ಕೆ ನಾನೀಗ ಇಲ್ಲಿ ತುರಿದಿಟ್ಟಿರೋವಂಥದ್ದು, ಮೇಲ್ಗಡೆ ಸಿಪ್ಪೆ ತೆಗೆದು ತುರಿದಿಟ್ಟಿದ್ದೀನಿ ಆ್ಯಪಲ್, ಅದನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಎಲ್ಲ ನಾನು ಆ್ಯಪಲ್ ಸಿಪ್ಪೆ ತೆಗಿಬೇಕಾಗತ್ತೆ ಮೇಲ್ಗಡೆದು. ಮತ್ತು ಸಿಪ್ಪೆ ತೆಗೆದು ತುಂಬ ಹೊತ್ತು ಇಡ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ತುಂಬ ಅಂದರೆ ತುಂಬಾ ಕಪ್ಪಾಗುತ್ತೆ ಇದು. ಅದಕ್ಕಾಗಿ ತುಂಬ ಹೊತ್ತು ಇಡ್ಲಿಕ್ಕೆ ಹೋಗಬೇಡಿ. ಒಂದು 2ರಿಂದ 3 ನಿಮಿಷ ನಾವು ಇದನ್ನು ತುಪ್ಪದಲ್ಲಿ ಹೀಗೆ ಫ್ರೈ ಮಾಡೋಣ. ತುಪ್ಪ ಬೇಕಾದ್ರೆ ನೀವು ಇನ್ನೊಂದು ಸ್ವಲ್ಪ ಇಲ್ಲಿ ಹಾಕೋಬೋದು, ಇನ್ನೊಂದು ಸ್ಪೂನ್ನಷ್ಟು ಬೇಕಾದರೆ ಹಾಕ್ಕೊಳ್ಳಿ, ಬೇಡಾದರೆ ಸಾಕು, ಇಷ್ಟೇ 2 ಸ್ಪೂನು. ಈಗ ಇದು ಚೆನ್ನಾಗಿ ಫ್ರೈ ಆಗ್ತಾಯಿದೆ ನೋಡಿ. ಒಂದು 2ರಿಂದ 3 ನಿಮಿಷ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಖೀರಿದು, ಮಸ್ತಾಗಿರುತ್ತೆ. ಯಾರಾದರೂ ಕೂಡಲೇ ಮನೆಗೆ ಬಂದ ಟೈಮಲ್ಲಿ ಈ ಥರ ನಾವು ಖೀರು ಮಾಡ್ಕೊಂಡು ತಿನ್ಬೋದು. ನೋಡಿ, ಈಗ 3 ನಿಮಿಷ ಆಗಿದೆ. ನಾನು ಇದಕ್ಕೆ ಏನು ಮಾಡ್ತೀನಿ, 1 ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಆ್ಯಪಲ್ಗೆ 1 ಕಪ್ಪು ಸಕ್ಕರೆ. ಇದಕ್ಕೆ ನಾನೀಗ ಅರ್ಧ ಕಪ್ಪು ಸಕ್ಕರೆ ಮಾತ್ರ ಹಾಕೋತೀನಿ. ಅರ್ಧ ಕಪ್ಪು ಉಳಿಸ್ಕೊಂಡಿದ್ದೇನೆ. ನೋಡಿ, ಈಗ ಇದು ಸಕ್ಕರೆ ಕರಗಿದ್ರೆ ಸಾಕು ನಮಗೆ. ಇಲ್ಲಿ ಪಾಕ ಆಗುವಂಥ ಅವಶ್ಯಕತೆ ಇಲ್ಲ, ಒಂದೆಳೆ ಪಾಕ ಬರುವಂಥ ಅವಶ್ಯಕತೆ ನಮಗಿಲ್ಲ. ಇದು ಸಕ್ಕರೆ ಕರಗಿದ್ರೆ ಸಾಕು. ಸಕ್ಕರೆ ಕರಗಿಸ್ಕೊಂಡ್ರೆ ಇಷ್ಟು ನಮಗೆ ಸಾಕು ಇಲ್ಲಿ. ನೋಡಿ ಫ್ರೆಂಡ್ಸ, ಈಗ ಇದು ಸಕ್ಕರೆ ಎಲ್ಲ ಕರಗಿತು ನೋಡಿ, ಈಗ ಎಷ್ಟು ಚೆನ್ನಾಗಿ ಗೊತ್ತಾಗ್ತದೆ ನಿಮಗೆ. ಈಗ ಸಕ್ಕರೆ ಎಲ್ಲ ಕರಗಿದೆ. ಇದನ್ನು ಸೈಡಿಗೆ ಎತ್ತಿಟ್ಕೊಂಡ್ಬಿಡ್ತೇನೆ ನಾನು. ಇದನ್ನು ಹೀಗೆ ಸೈಡಿಗೆ ಎತ್ತಿಟ್ಬಿಡ್ತೇನೆ. ನೋಡಿ, ನಾನು ಈ ಆಪಲನ್ನು ಸೈಡಿಗೆ ಎತ್ತಿಟ್ಟಿದ್ದೇನೆ. ಈಗ ಇದಕ್ಕೆ ನಾನು ಅರ್ಧ ಲೀಟ್ರು ಹಾಲನ್ನು ಹಾಕ್ತಾ ಇದ್ದೀನಿ. ನೋಡಿ, ಅರ್ಧ ಲೀಟ್ರ್ ಹಾಲು ಕೂಡ ಹಾಕಿದ್ದೆ. ಈಗ ಹಾಲಿದು ಚೆನ್ನಾಗಿ ಕುದಿ ಬರಬೇಕು ನಮಗೆ, ಫುಲ್ಲು ಉಕ್ಕು ಬರೋ ಥರ ಕುದಿ ಬರಬೇಕು. ಕುದಿ ಬರೋಲಿ ನೋಡಿ, ಈಗ ಇದು ಚೆನ್ನಾಗಿ ಕುದೀತಾ ಇದೆ ಎಲ್ಲ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಈಗ ಹಾಲು ಕುದೀತಾ ಇದೆ. ಈ ಥರ ಕುದಿಯುವಾಗ ನಾವೇನು ಮಾಡ್ಬೇಕಂದ್ರೆ, ಈಗ ನೋಡಿ ಎಷ್ಟು ಉಕ್ಕು ಬಂತು. ಈಗ ಅರ್ಧ ಬೌಲ್ ಸಕ್ಕರೆ ಉಳಿದಿತ್ತಲ್ಲ ಆವಾಗಲೇ ಆ್ಯಪಲ್ಗೆ ಹಾಕಿದ್ದು, ಅದನ್ನು ಇಲ್ಲಿ ಹಾಕ್ತೀನಿ ನೋಡಿ. ಈಗ ಇದನ್ನು ಕೂಡ ಕರಗಿಸ್ಕೋಬೇಕಾಗತ್ತೆ ಚೆನ್ನಾಗಿ. ಈ ಥರ ನಾವಿಲ್ಲಿ ಕರಗಿಸ್ಕೋಬೇಕಾಗತ್ತೆ. ಇಲ್ಲಿ ನೀವು ಈ ಟೈಮಲ್ಲಿ ಕೇಸರಿ ಇದ್ದರೆ ಹಾಕೊಳ್ಳಿ. ನನ್ನ ಹತ್ರ ಕೇಸರಿ ಇಲ್ಲ, ಕೇಸರಿ ಹಾಕಬೇಕು, ಚೆನ್ನಾಗಿರುತ್ತೆ. ಕೇಸರಿ ಇಲ್ಲದ ಕಾರಣ ನಾನು ಇಲ್ಲಿ ಏನು ಮಾಡ್ತಾ ಇದ್ದೀನಪ್ಪ ಅಂತಂದರೆ, ನೋಡಿ, ಇದನ್ನು ಹಾಕ್ತಾ ಇದ್ದೀನಿ ನಾನು ಇಲ್ಲಿ ಫ್ರೂಟ್ಸ್ದು ಪೌಡ್ರು. ನಾವು ಫ್ರೂಟ್ಸ್ ಎಲ್ಲ ಮಾಡ್ತೀವಿ ನೋಡಿ, ಫ್ರೂಟ್ಸ್ ಸಲಾಡು, ಅದಕ್ಕೆ ಕಸ್ಟರ್ಡ್ ಪೌಡರ್ ಅಂತ ಹೇಳಿ ಯೂಸ್ ಮಾಡ್ತೀವಲ್ಲ, ಕಸ್ಟರ್ಡ್ ಪೌಡರನ್ನು ಒಂದು ಅರ್ಧ ಈ ಸ್ಪೂನಿಂದ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಮಾತ್ರ ತೊಗೊಂಡಿದ್ದೇನೆ ಇಲ್ಲಿ ನಾನು ಫ್ರೂಟ್ಸ್ ಕಸ್ಟರ್ಡ್ ಪೌಡರ್ನ. ನಾನಿಲ್ಲಿ ಇಲ್ಲ ಅಂಥೇಳಿ, ಕೇಸರಿ ಇಲ್ಲ ಅಂಥೇಳಿ ಇದನ್ನು ಹಾಕ್ತಾಯಿದ್ದೀನಿ. ಈಗ ಫ್ರೂಟ್ಸ್ ಕಸ್ಟರ್ಡ್ ಪೌಡರ್ನ ಹಾಲಲ್ಲಿ ಮಿಕ್ಸ್ ಮಾಡಿರೋದು ಹಾಕ್ತಾಯಿದ್ದೀನಿ ನೋಡಿ. ಈಗ ಸ್ವಲ್ಪನೇ ಸ್ವಲ್ಪ ಹಾಕೊಳ್ಳಿ, ತುಂಬ ಹಾಕ್ಲಿಕ್ಕೆ ಹೋಗ್ಬೇಡಿ, ಮತ್ತು ತುಂಬ ಗಟ್ಟಿಯಾಗಿಬಿಡುತ್ತೆ. ಇಲ್ಲಿ ಕಲರ್ ಬರಲಿ ಅನ್ನೋದಕ್ಕೋಸ್ಕರ ನಾನು ಹಾಕಿರೋದಷ್ಟೇ. ನೋಡಿ, ಈಗ ಸಕ್ಕರೆ ಕೂಡ ಕರಗಿದೆ ಚೆನ್ನಾಗಿ. ಈ ಟೈಮಲ್ಲಿ ಮತ್ತೆ ಏನು ಹಾಕಬೇಕಪ್ಪ ಅಂದರೆ, ಸ್ವಲ್ಪನೇ ಸ್ವಲ್ಪ ಏಲಕ್ಕಿ ಹುಡಿನ ಕೂಡ ಇಲ್ಲಿ ನಾವು ಸೇರಿಸ್ಕೋಬೇಕಾಗತ್ತೆ. ಏಲಕ್ಕಿ ಹುಡಿ ಹಾಕೋದ್ರಿಂದ ಪರಿಮಳ ತುಂಬ ಚೆನ್ನಾಗಿ ಬರುತ್ತೆ ನಮಗೆ. ನೋಡಿ, ಒಂದು ಕಾಲು ಟೀ ಸ್ಪೂನ್ನಷ್ಟು ಏಲಕ್ಕಿ ಹುಡಿನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಖೀರಿದು, ಮಸ್ತಾಗಿರುತ್ತೆ ಆ್ಯಪಲ್ ಖೀರು.
ನೋಡಿ, ಈಗ ಸಕ್ಕರೆ ಕೂಡ ಎಲ್ಲ ಕರಗಿದೆ. ಸ್ವಲ್ಪ ಗಟ್ಟಿ ಅನ್ನಿಸ್ತಿದಲ್ಲ, ಈಗ ಏನು ಮಾಡೋದು, ಇದನ್ನು ಆಫ್ ಮಾಡಿಬಿಡ್ತೇನೆ. ಸಕ್ಕರೆ ಎಲ್ಲ ಕರಗಿದೆ. ಇದು ತಣ್ಣಗಾಗಬೇಕು ನಮ್ಗೆ. ಮಿನಿಮಮ್ 10ರಿಂದ 15 ನಿಮಿಷ ಹೀಗೆ ಬಿಟ್ಟುಬಿಡ್ಬೇಕಿದು. ಇದು ತಣ್ಣಗಾದ್ಮೇಲೆ ಆ್ಯಪಲ್ ನಾವು ಸೇರಿಸಿದ ಮೇಲೆ ಹಾಲು ಒಡಿತದೆ. ಹಾಲು ಒಡಿತದಲ್ಲ, ಅದಕ್ಕೋಸ್ಕರ ನಾವಿಲ್ಲಿ ಹಾಲು ಆರಿರ್ಬೇಕೀಗ. ಚೆನ್ನಾಗಿ ಆರಿದ ನಂತರನೇ ನಾವು ಆ್ಯಪಲನ್ನು ಸೇರಿಸ್ಕೊಳ್ಳೋಣ. ಇಲ್ಲಿ ಆ್ಯಪಲಲ್ಲಿ ಹುಳಿ ಇರೋದ್ರಿಂದ, ಸ್ವಲ್ಪ ಹುಳಿ ಇರುತ್ತಲ್ಲ, ಬೇಗನೆ ಒಡೆದ್ಬಿಡುತ್ತೆ. ನೋಡಿ, ಇದು ಕೂಡ ಸ್ವಲ್ಪ ಆರಿದೆ. ಈಗ ಆ್ಯಪಲನ್ನು ನಾನು ಇದನ್ನು ಇನ್ನೂ ಬಿಡ್ತೇನೆ, ಇದನ್ನು ಕೂಡ ಹಾಗೆ ಬಿಟ್ಟುಬಿಡ್ತೇನೆ. 10ರಿಂದ 15 ನಿಮಿಷ ಆರಲಿ, ಮತ್ತೆ ತೋರಿಸ್ತೀನಿ. ನೋಡಿ, ಇಲ್ಲಿ ಹಾಲು ಕೂಡ ತಣ್ಣಗಾಗಿದೆ. ಎಷ್ಟು ಚೆನ್ನಾಗಿ ಹಾಲು ಕೂಡ ನೋಡಿ ಎಷ್ಟು. ಈಗ ಇಲ್ಲಿ ಈ ಆಪಲ್ ಕೂಡ ತಣ್ಣಗಾಗಿದೆ. ಇದಕ್ಕೆ ಸರ್ವ್ ಮಾಡಿಬಿಡ್ತೇನೆ. ಇದು ತಕ್ಕೊ ಹಾಕಿಬಿಡ್ತೇನೆ ನೋಡಿ ಎಲ್ಲ. ಇದಕ್ಕೆಲ್ಲ ಹೊಂದ್ಕೊಳ್ಳೋ ರೀತಿ ನಾವು ಇದನ್ನು ತಿರುಗಿಸ್ಕೋಬೇಕು. ನೋಡಿ, ಈ ಥರ ಏಲಕ್ಕಿ ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಪರಿಮಳ ಬರುತ್ತೆ. ಮತ್ತು ಕಸ್ಟರ್ಡ್ ಪೌಡರ್ ಕೂಡ ಹಾಕಿದ್ದೀವಲ್ಲ, ಅದಕ್ಕಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಪರಿಮಳ ಕೂಡ ಬರುತ್ತೆ. ಈಗ ಇಲ್ಲಿ ನಾನು ಫ್ರೈ ಮಾಡಿಟ್ಟಿರೋಂಥ ಫ್ರೂಟ್ಸನ್ನು ಇದಕ್ಕೆ ಎಲ್ಲವನ್ನು ಹಾಕೊಂಡ್ಬಿಡ್ತೇನೆ. ನೋಡಿ, ಈಗ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡಿ, ಮಸ್ತಾಗಿ ಬರುತ್ತೆ. ಈಗ ನೋಡಿ, ಖೀರು, ಆ್ಯಪಲ್ ಖೀರು ನೋಡಿ ಎಷ್ಟು ಚೆಂದ ಕಲರ್ಫುಲ್ಲಾಗಿ ಕಾಣ್ತಾ ಇದೆಯಲ್ಲ. ನಿಮಗೆ ನಾನೀಗ ಸರ್ವ್ ಮಾಡಿ ತೋರಿಸ್ತೇನೆ. ನೋಡಿ, ಆ್ಯಪಲ್ ಖೀರು ಹೇಗೆ ಬಂದಿದೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ ಫ್ರೆಂಡ್ಸ್, ಸಖತ್ತಾಗಿ ಬಂದಿದೆ ಆ್ಯಪಲ್ ಖೀರು. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ನೋಡಿ, ಆ್ಯಪಲ್ ಖೀರು ಹೇಗೆ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ಸಖತ್ತಾಗಿ ಬಂದಿದೆ. ಟೇಸ್ಟ್ ಮಾಡಿ ನೋಡಿದ್ದೀವಿ ನಾವು, ತುಂಬ ಚೆನ್ನಾಗಿದೆ. ನೀವು ಒಂದ್ಸತಿ ಮನೇಲಿ ಟ್ರೈ ಮಾಡಿ.
ಬರಲ್ಲ ಮತ್ತೆ ಮತ್ತೆ ಯಾಕೆ ಓಡಿದೆ? ಹಾಂ, ನೋಡಿ ಫ್ರೆಂಡ್ಸ್, ಈಗ ಟೈಮ್ 10 ಗಂಟೆ ಆಗಿದೆ. ಊಟ ಎಲ್ಲ ಆಯಿತು, ಊಟ ಎಲ್ಲ ಆಗಿದೆ. ಈಗ ಈಗ ಮಲಗಲಿಕ್ಕೆ ರೆಡಿ ಆಗಿದೆ. ಗುಡ್ ನೈಟ್ ಹೇಳ್ಬೇಕಂತೇಳಿ ಗುಡ್ ನೈಟ್ ಹೇಳ್ತಾಯಿದ್ದೀನಿ. ಎಲ್ಲರಿಗೂ ಗುಡ್ ನೈಟ್, ಶುಭರಾತ್ರಿ.